ರೈತರ ಕೃಷಿ ಭೂಮಿ, ಸ್ಮಶಾನ, ಸರ್ಕಾರಿ ಆಸ್ತಿ, ಮಠ ಹಾಗೂ ಸಾರ್ವಜನಿಕರ ಆಸ್ತಿಗಳನ್ನು ಕಬಳಿಕೆ ಮಾಡುತ್ತಿರುವ ವಕ್ಫ್ ಕಾಯ್ದೆಗೆ ತಿದ್ದುಪಡಿ ತರಬೇಕೆಂದು ಭಾರತೀಯ ಕಿಸಾನ್ ಸಂಘದಿಂದ ನವೆಂಬರ್ 26ರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ರೈತ ಘರ್ಜನಾ ರ್ಯಾಲಿ ಹಮ್ಮಿಕೊಳ್ಳಲಾಗಿದೆ ಎಂದು ನಾರಾಯಣರೆಡ್ಡಿ ತಿಳಿಸಿದರು. ರೈತರ ಜಮೀನು ಕಾನೂನಿನ ಮೂಲಕ ಕಬಳಿಸಲು ಹೊರಟಿರುವ ವಕ್ಫ್ ಮಂಡಳಿ ಕೃತ್ಯ ಖಂಡಿಸಿ ಮಠ ಮಂದಿರಗಳ ಸಾವಿರಾರು ವರ್ಷಗಳ ಭೂಮಿಯನ್ನು ವಕ್ಫ್ ಆಸ್ತಿ ಎಂದು ಘೋಷಿಸಿ ರೈತ ವಿರೋಧಿ ಧೋರಣೆಯನ್ನು ಅನುಸರಿಸುತ್ತಿರುವ ರಾಜ್ಯ ಸರ್ಕಾರದ ಕ್ರಮ ವಿರೋಧಿಸಿ ಮತ್ತು ವಕ್ಫ್ ಕಾಯ್ದೆಗೆ ತಿದ್ದುಪಡಿ ತರಲು ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಹೇರಲು ನವೆಂಬರ್ 26ರಂದು ಬೆಂಗಳೂರು ಸ್ವತಂತ್ರ ಉದ್ಯಾನವನದಿಂದ ಬೃಹತ್ ರೈತ ಘರ್ಜನಾ ಮೆರವಣಿಗೆ ಹಮ್ಮಿಕೊಳ್ಳಲಾಗಿದೆ ಎಂದರು.
ಎಲ್ಲೋ ಸಿಟಿಯಲ್ಲಿ ತಗೊತಾರೆ, ಕೆಲವರು ಬೇರೆ ಕಡೆ ಜಮೀನು ತಗೋ, ಆ ರೀತಿ ಆಗಿ ನಮ್ಮ ಊರಲ್ಲಿ 200 ವರ್ಷದ ಇತಿಹಾಸ ಇರ್ತಕ್ಕಂಥ ಒಂದು ಕಾಲುವೆ, ರಾಜಕಾಲುವೆ. ಆ ಕಾಲುವೆಗೆ ಇನ್ನು ನಾವು ನೋಡೇ ಇಲ್ಲ. 200 ವರ್ಷ ಅಂದರೆ ಯಾರು ನೋಡಿದ್ದೀವಿ? ನಾವು ಬದುಕಿಲ್ಲ, ನಮ್ಮ ತಾತನ ನೋಡಿಲ್ಲ, ಯಾರು ನೋಡಿಲ್ಲ. ಅದು ಅಗಲ ಬಂದು 180 ಅಡಿ ಅಗಲ, 1.5 ಕಿಲೋಮೀಟ್ರ್ ಉದ್ದ ಇರ್ತಕ್ಕಂಥ ಒಂದು ರಾಜಕಾಲುವೆ. ಆ ಕಾಲುವೆನ ಮುಚ್ಕೊಂಡು ಮುಚ್ಕೊಂಡು ಬಂದು ಕಡೆಗೆ 1 ಕಿಲೋಮೀಟ್ರಿಗೆ ಆಚೆ ಹೋಗ್ಬಿಟ್ಟಿದೆ ಕಾಲುವೆ. ಅಲ್ಲಿ ಬಂದು ಮೊನ್ನೆ ಯಾವಾಗ ಜಮೀನು ಒತ್ತುವರಿ ಮಾಡಿಕೊಂಡು ಹಿಂಗಿಸ್ಕೊಂಡು ಬಂದರು, ಬೆಳೆಗಳೆಲ್ಲ ನಾಶ ಆಗಿ 150 ಎಕರೆ ಜಮೀನಿಗೆ ಇವತ್ತು DC ಅವರೇ ಸ್ಪಾಟಿಗೆ ಬಂದು ಪರಿಹಾರ ಕೊಟ್ಟೋಗಿ ಅಲ್ಲಿ ಉಸ್ತುವಾರಿ ಮಿನಿಸ್ಟ್ರುಗಳು ಮತ್ತು ನಮ್ಮ ಕೃಷಿ ಮಂತ್ರಿಗಳು, ನಮ್ಮ ಲೋಕಲ್ಲು MLAಗಳು ಬಂದು ಆಶ್ವಾಸನೆ ಕೊಟ್ಟೋದ್ರು. ನಾವು ಪಾರ್ಲಿಮೆಂಟ್ ಚುನಾವಣೆಯನ್ನು, MP ಚುನಾವಣೆ ಇದನ್ನು ನಾವು ಲೋಕಸಭಾ ಚುನಾವಣೆಯನ್ನು ಇದು ಮಾಡಿ ರದ್ದು ಮಾಡಿ ನಮ್ಮ ಊರಲ್ಲಿ ಇದು ಕಾಲುವೆ ಮಾಡೋ ಗಂಟ ನಾವು ಚುನಾವಣೆಗೆ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಘೇರಾವ್ ಮಾಡಿದ್ವಿ.
ಚಿಕ್ಕಬಳ್ಳಾಪುರ ಪತ್ರಕರ್ತರ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯದ ಬಹುತೇಕ ಜಿಲ್ಲೆಗಳಲ್ಲೂ ರೈತರ ಸಾಗುವಳಿ ಜಮೀನು ಈಗ ವಕ್ಫ್ ಮಂಡಳಿಗೆ ಸೇರ್ಪಡೆಯಾಗಿರುವಂತೆ ದಾಖಲೆಗಳಲ್ಲಿ ನಮೂದಾಗಿದೆ. ಇದು ಹೀಗೆ ಬಿಟ್ಟರೆ ಮುಂದೊಂದು ದಿನ ಇಡೀ ದೇಶದ ಎಲ್ಲ ಜಮೀನು ವಕ್ಫ್ ಮಂಡಳಿ ಪಾಲಾಗುತ್ತೆ. ಹಾಗಾಗಿ ವಕ್ಫ್ ಬೋರ್ಡನ್ನೇ ರದ್ದುಗೊಳಿಸುವಂತೆ ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಹೇರಲು ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಜೊತೆಗೆ ರೈತರಿಗೆ ಕಂಟಕವಾಗುವ ವಿದೇಶಿ ಆಮದಿನ ಕುಲಾಂತರಿ ಬಿತ್ತನೆ ಬೀಜ ನಿಲ್ಲಿಸುವಂತೆಯೂ ಶಾಸಕರ ಮತ್ತು ಸಂಸದರ ಮನೆಗಳಿಗೆ ತೆರಳಿ ಮನವರಿಕೆ ಮಾಡಿಕೊಡಲಾಗುತ್ತಿದೆ ಎಂದರು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ HP Srinivas, ಉಪಾಧ್ಯಕ್ಷ ಶಾಂತಮೂರ್ತಿ, ರಾಮಾಂಜನಪ್ಪ, ಚಿಕ್ಕಬಳ್ಳಾಪುರ ತಾಲೂಕು ಅಧ್ಯಕ್ಷ ಶ್ರೀನಿವಾಸಪ್ಪ, ನಾರಾಯಣಸ್ವಾಮಿ ಮತ್ತಿತರರು ಹಾಜರಿದ್ದರು. Nandakumar, CTV news, Chikkaballapur.